ಅಂತೇಳಿ ವದಂತಿ ಇರ್ತಕ್ಕಂಥದ್ದು ಕೂಡ ಸತ್ಯ. ಇವಾಗೂ ಕೂಡ ಕಂಪ್ಲೇಂಟ್ ಮಾಡೋರೆ, CS complaint ಮಾಡಿ ಏನು ಕೂಡ ಕ್ರಮ ತಗೊಂತ ಇಲ್ಲ. ಆದ ಕಾರಣ ಸುಮಾರು ಕಡೆ PDOಗಳಿಗೆ ಇದರಲ್ಲಿ ಬೇಗೂರು ಪಂಚಾಯತಿ PDO phone ಮಾಡಿ ಹೇಳ್ತಾರೆ, ಅವ್ರೇನೋ MLAರು ನಾನು ಬಂದಿದ್ದಕ್ಕೆ ಹೆಂಗ ಅವಳು ಒಳಗೆ ಸೇರಿಸಿದೆ, ಜುಟ್ಟಿಡು ಹೊಡೆಯೋದಲ್ವಾ ಅಂತಕ್ಕಂಥ ಏಕವಚನದಲ್ಲಿ ಮಾತಾಡ್ತಾರೆ ಅಂತಕ್ಕಂಥ ಮಾಹಿತಿನೂ ಕೂಡ ಸಿಕ್ತು. ಈ ಥರ ಎಲ್ಲ ಮಾತಾಡ್ತಾರೆ ಅಂದರೆ ಶಾಸಕರಾಗಿ ಕಾಂಗ್ರೆಸ್ಸು, JDS, BJP ಯಾರನ್ನೂ ಕೂಡ ಭೇದ ಭಾವ ಮಾಡದಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಾನು ಅದು ಸಲಹೆ ಕೊಟ್ಟಿದ್ದಕ್ಕೆ ನಮಗೇನು ಯಾರು ಸರ್ಟಿಫಿಕೇಟ್ ಕೊಡೋದು ಬೇಡ ಅಂತೇಳಿ ಶಾಸಕರು ಹೇಳಿದ್ರು. ನೀವೇನು ಡಾಕ್ಟ್ರೇಟ್ ಕೆಲಸ ಮಾಡೋಂಥ ಕೆಲಸ ಏನು ತಾಲೂಕಲ್ಲಿ ಮಾಡಿಲ್ಲ, ನಿಮ್ಮ ಸರ್ಟಿಫಿಕೇಟ್ ಕೊಡೋಂಥ ಅವಶ್ಯಕತೆಯೂ ಕೂಡ ಇಲ್ಲ. ನಾವೇ ನಿಮ್ಮ ಸರ್ಟಿಫಿಕೇಟ್ ಕೊಡೋಕೆ ಬರಲಿಲ್ಲ. ನೀವೇನು ಈ ಕಾಂಗ್ರೆಸ್ ಪಟಾಲಯಂಗಳನ್ನ ಮಾತು ಕಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಒಂದಲ್ಲ ಒಂದು ದಿವಸ ನಿಮ್ಗಂತೂ ಮುರುಳೋದು. ನಾನೇ ಅದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾವು ಅದನ್ನು ನಿಮ್ಗೆ ಸಲಹೆ ಕೊಟ್ಟು ನೀವು ದಯಮಾಡಿ ಅವ್ರ ಮಾತು ಕೇಳಬೇಡಿ ಅಂತಕ್ಕಂಥ ಮಾತು ಹೇಳಿದ್ದಕ್ಕೆ ನೀವು ಆ ಥರ ಹೇಳ್ತೀರಿ. ಹೆಂಗೆ ಪ್ರತಿಭಟನೆ ಮಾಡ್ಬಿಡ್ತಾರೆ, ನಮ್ಮನ್ನು ಹತ್ತಿಕ್ಕೆ ಪೊಲೀಸ್ನವ್ರ ಮುಖಾಂತರ ಹತ್ತಿಕ್ಕಂತ ಪ್ರಯತ್ನ ಮಾಡಿದ್ರು. ಅದ ಕಾರಣ ಇಂಥವಕ್ಕೆಲ್ಲ ನಾವು ಕೂಡ ಏನು ಅದರಂಥದ್ದಿಲ್ಲ. ನಿಮಗಿನ ಜಾಸ್ತಿ MP election ಯಾವಾಗಾಯಿತು, ನಮಗೆ ಜಾಸ್ತಿ ಓಟ್ ಬಿದ್ದಿರ್ತಕ್ಕಂಥದ್ದು. MP election ಆದಮೇಲೆ 35,000 36,000 ಲೀಡನ್ನು ನಮ್ಮ MP ಅವರು ಕೊಟ್ಟಿರ್ತಕ್ಕಂಥದ್ದು. ಆದ ಕಾರಣ ಎಲ್ಲ ಅಧಿಕಾರಿಗಳು ನಾನು ಕೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಪ್ರೋಟೋಕಾಲ್ ಪ್ರಕಾರ ಕೆಲಸ ಮಾಡಬೇಕು. ಈ ತಾಲೂಕಲ್ಲಿ KRDCಲಿಂದ ಏನೇನು ದುಡ್ಡು ತಂದು ಏನೇನು ಅವ್ಯವಹಾರ ಅಂತ ದಾಖಲೆ ಸಮೇತ ಐತೆ ಬಿಡ್ತೀವಿ. ಅದನ್ನು ಕೂಡ ಎಲ್ಲೆಲ್ಲಿ ಕೆಲಸ ನಡೀತಲ್ಲ ಬೋರ್ಡ್ ಹಾಕಬೇಕು. ತಾಲೂಕ್ ಪಂಚಾಯತಿ EO CS ಸುಮ್ಮನೆ ಶಾಸಕರ ತಕ್ಕ ತಾಳಕ್ಕೆ ತಕ್ಕಾಗಿ ಕುಣಿಬಾರ್ದು. ಅವರೆಲ್ಲರೂ ಕೂಡ ಕ್ಲೀನಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಾವು ಹೋರಾಟ ಮಾಡಿದ್ವಿ. ಮುಂದೆ ಇದೇ ಥರ ಆದರೆ ಉಗ್ರವಾದ ಹೋರಾಟ ಮಾಡಿ ನಾವು ತಹಸೀಲ್ದಾರ್ ಮೆಮೊರಂ ಕೊಡಬೇಕು ಅಂತ ತಾಲೂಕ್ ಪಂಚಾಯತಿಗೆ ಹೋಗ್ತಾ ಇದ್ದೋ. ಬಟ್ ಪೊಲೀಸ್ ಇಲಾಖೆ ನಮ್ಮನ್ನೆಲ್ಲರೂ ಕೂಡ ಬಂಧ ಮಾಡಿ ಅಲ್ಲಿ ಯಾವುದೇ ಕಾರಣಕ್ಕೆ ಹೋಗಬಾರ್ದು ಅಂತೇಳಿ ಈ ಕಡೆಗೆ ತಗೊಂಬಂದವ್ರೆ. ನಾವು ಇಲ್ಲೇ ಕೊಟ್ಟಿದ್ದೀವಿ, ಪರವಾಗಿಲ್ಲ. ತಹಸೀಲ್ದಾರರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ಸ್ವೀಕಾರ ಮಾಡೋರು. ಇದನ್ನು JDS ಮತ್ತು BJP ಇಬ್ಬರು ಕೂಡ ಕೇಳಿ ಹೋರಾಟ ಮಾಡಿದ್ದೀವಿ. ನಮ್ಮ ತಿಮ್ಮರಾಯಪ್ಪರು ಮತ್ತು ಶ್ರೀನಿವಾಸ ಮೂರ್ತಿ ಇಬ್ಬರು ಇರಲಿಲ್ಲ, ಅವರ ಅಸಮತ ಸ್ಥಿತಿಲಿ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮುಂದೆ ಉಗ್ರವಾದ ಹೋರಾಟ ಮಾಡಿ ಈ ತಾಲೂಕು ಅಧಿಕಾರಿಗಳನ್ನ ಎಸೆತ್ತಂತ ಕೆಲಸ ಮಾಡ್ತೀವಿ. ವರ್ಗಾವಣೆ ಮಾಡಿ ಬ್ಯಾರಿಯರ್ನ ಹಾಕಿ ಅಥವಾ ಇವ್ರನ್ನ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ. 5 ವರ್ಷದ ಮೇಲೆ ಯಾರನ್ನು ಮಡಿಕೋಬಾರ್ದು ಅಂತ ಕಾನೂನು ರೂಲ್ ಐತೆ. ಬೇಕಾದ್ರೆ ಅವ್ರು ಡೆಸ್ಪೇಷನ್ ಮಾಡಿ ಬೇರೆ ಕಡೆ ಬೇರೆಯವ್ರನ್ನ ಹಾಕ್ಲಿ, ಅಟ್ಲೀಸ್ಟ್ ಅವ್ರು ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಲಿ. 6-6 ತಿಂಗಳಿಗೆ, 3-3 ತಿಂಗಳಿಗೆ, 2-2 ತಿಂಗಳಿಗೆ ಡೆಪ್ಟೇಷನ್ ಮೇಲೆ ಹಾಕ್ತಾರೆ. ಪಂಚಾಯತಿ ಅಭಿವೃದ್ಧಿ ಆಗೋದು ಹೆಂಗೆ? ನಾವೇನಪ್ಪ ಅವ್ರನ್ನ ಅವ್ರ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ಲಿಕ್ಕೆ ಹೋಗಲ್ಲ. ಬಟ್ ಈಗ ಒಂದೇ ತಿಂಗಳಲ್ಲಿ 3-3 ಸತಿ ಒಂದೊಂದು ಕೆಲವು ಪಂಚಾಯತಿಗಳಲ್ಲಿ PDO ನಮ್ಮ ತಾಲೂಕಲ್ಲಿ ಇದ್ರು ಕೂಡ ಹೊರಗಡೆ ತಮ್ಮಂದು ಹಾಕೋರು, ಅದೆಲ್ಲ ಹೆಂಗೆ? ಅದು ಕಳಗಟ್ಟದ ಏನು ಸಮಸ್ಯೆ ಐತಿ ಇವತ್ತು? ಅವೆಲ್ಲ ಬಿಚ್ಚಿ ಮಾತಾಡ್ಲಿಕ್ಕಾದ್ರೂ ಸಿಕ್ಕಾಪಟ್ಟೆ ಸಮಸ್ಯೆಗಳು ಉದ್ಭವ ಆಗ್ತವೆ. ಸುಮಾರು ಸರ್ಕಾರದ ಹೇಳ್ತಾರೆ ಅವರು, ನಮ್ಮ ಈಗಿರ್ತಕ್ಕಂಥವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ಗೊತ್ತು ಅಂತೇಳಿ. ಬಟ್ ಈಗ ನಾವು ಹಿಂದಿನ MLA ಇದ್ದಾಗಲೂ ಕೂಡ ನಾನು ಬೇಕಾದ್ರೆ ನೀವು ಎಲ್ಲ ಮಾಧ್ಯಮದವ್ರು, ನಮ್ಮ ತಾಲೂಕು ಮಾಧ್ಯಮದವರು, ನಾನೇನು ಸ್ಟೇಟ್ ಲೆವೆಲ್ ಮೀಡಿಯಾದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ಹೋಗಲ್ಲ. ನಮ್ಮ ಯೂಟ್ಯೂಬ್ನವರು, ನೀವು ಪ್ರೆಸ್ನವರು ಎಲ್ಲ ಯಾರ್ಯಾರು ಇದ್ದೀರಿ ನೀವೇ ಬೇಕಾದ್ರೆ ತೆಗೆದು ನೋಡಿ. ಹಿಂದೆ ಇರ್ತಕ್ಕಂಥ ಶ್ರೀನಿವಾಸ ಮೂರ್ತಿ ಮೇಲೂ ಕೂಡ ನಾನು ಸಿಕ್ಕಾಪಟ್ಟೆ ಆರೋಪಗಳನ್ನ ಮಾಡಿ ಹೋರಾಟ ಮಾಡಿದ್ದೀನಿ. ನಾನೇ ನೀವು ಕಾಂಗ್ರೆಸ್ ಶಾಸಕರು ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನೇ ಇವ್ರನ್ನ ವೈಯಕ್ತಿಕವಾಗಿ ನಾನೇ ಅವ್ರ ಮೇಲೆ ನನಗೆ ದ್ವೇಷ ಇಲ್ಲ. ಒಬ್ಬ ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷನಾಗಿ ಏನು ಮಾತಾಡಬೇಕು, ಪಾರ್ಟಿ ಕೆಲಸ ಏನು ಕೊಟ್ಟು ಅದು ಮಾಡ್ತಾ ಇದ್ದೀನಿ. ಅದಕ್ಕೆ ನೀವು ನನ್ನ ಹತ್ತಿಕ್ಕಂತ ಕೆಲಸ ಮಾಡೋದು ಬೇಡ. ಯಾರೋ ಮಾತಾಡ್ತೀರಂತ ಮೀಟಿಂಗ್ ಮಾಡಿ ಸರಿಯಾದ ಮಾಹಿತಿ ಇಲ್ಲ, ಅವ್ರು ಏನೇನು ಆಕ್ಟಿವಿಟಿ ಕೆಲಸ ಮಾಡ್ತಾರೆ, ಏನೇನು ಇದನ್ನು ಮಾಡ್ತಾರೆ ಅಂತೇಳಿ ಯಾರೋ ಒಬ್ರು ಮಾತಾಡ್ತೀರಂತೆ. ಇಂಥವು ನಾನು ಕೂಡ ಎದುರಂಥ ಅವಶ್ಯಕತೆ ಇಲ್ಲ. ಇಲ್ಲಿಗಲ್ ಆಕ್ಟಿವಿಟಿ ಮಾಡೋದು ಇಲ್ಲ, ಲೈಫಲ್ಲಿ ಮಾಡೋದು ಇಲ್ಲ ಅಂತದನ್ನ. ಆದರೆ ಘಂಟಾಘೋಷವಾಗಿ ನನ್ನ ಬಂಧ ಮಾಡಿ ಸರ್ಕಾರಕ್ಕೆ ವಶಪಡಿಸ್ಕೊಳ್ಳಿ.
ಸರ್, ಈಗ ಒಂದೇನಹಳ್ಳಿ
ಒಂದೇ ಅಧ್ಯಕ್ಷರಿಗೂ PDOಗೂ ಕೂಡ ಭಾಳ ಡಿಫ್ರೆನ್ಸ್ ಐತೆ.
ಅಧ್ಯಕ್ಷ ಆಗ್ತಕ್ಕಂಥದ್ದು ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ PDOಗಳು ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅಧ್ಯಕ್ಷರುಗಳಿಗೆ ನಾವು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ ತಕ್ಷಣ ಯಾರು ಏನು ಸಂಪಾದನೆ ಮಾಡ್ಲಿಕ್ಕಾಗಲ್ಲ. ಗ್ರಾಮ ಪಂಚಾಯತಿ 5 ವರ್ಷ ಇದ್ರು ಅಷ್ಟೇ, 10 ವರ್ಷ ಇದ್ರು ಅಷ್ಟೇ, ಅಲ್ಲಿ ಬರ್ತಕ್ಕಂಥ ಅನುದಾನ ಬರೀ ಕರೆಂಟ್ ಬಿಲ್ಗೆ KV bill ಕಟ್ಟಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ನಾವೇನು ಮಾಡ್ತೀವಿ, ಎಲ್ಲರೂ ಕೂಡ ಅಧ್ಯಕ್ಷ ಅನ್ಸ್ಕೋಬೇಕು ಅನ್ನತಕ್ಕಂಥ ಒಂದು ಏನೋ ಒಂದು ಛಲ ಇರೋದ್ರಿಂದ ನಾವು ಕಾಂಗ್ರೆಸ್ ಅಂತ ನೋಡಿಲ್ಲ, ಕಾಂಗ್ರೆಸ್ ಸದಸ್ಯರು ಕೂಡ ಅಲ್ಲಿ ಅಧ್ಯಕ್ಷ ಮಾಡಿದ್ದೀವಿ, BJP ಸದಸ್ಯರು ಕೂಡ ಅಧ್ಯಕ್ಷ ಮಾಡಿದ್ದೀವಿ, JDS ಸದಸ್ಯರು ಕೂಡ ಅಧ್ಯಕ್ಷ ಮಾಡಿದ್ದೀವಿ. ನಮ್ಮಲ್ಲೇ ಭೇದ ಭಾವ ಇಲ್ಲ, ಏನೋ ಒಬ್ಬಂದ ಒಂದೇಳಿ ಪಂಚಾಯತಿ ಇಲ್ಲ. ಅಲ್ಲಿ ಸರ್ವಾನುಮತದಿಂದ ಎಲ್ಲ ಮುಖಂಡರುಗಳು ಕೂಡ ಕೂತಿ ಮಾತಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ನಡ್ಕೊಬೇಕು ಆ ರೀತಿ ನಡ್ಕೊಬೇಕು.
ಸರಿ, ಪತ್ರ
ಸಮಯ ಸಂದರ್ಭ ಬಂದಾಗ ದಾಖಲೆ ಸಮೇತ ಅದನ್ನು ಬಿಡುಗಡೆ ಮಾಡ್ತೀನಿ. ಕೆಲವು ಜನ ನಾನು ಎಲ್ಲರ ಮೇಲೂ ದೂಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಸುಮಾರು ಜನ PDOಗಳನ್ನ ಎದುರಿಸಿ ಹೇಳ್ತೀನಿ ಸಮಯ ಸಮಯ
ಅಲ್ಲ, ಯಾರಿದ್ದಾರೆ ನಿಮಗೆ ಗೊತ್ತಿರೋ ಮಾಹಿತಿ ಹೇಳ್ಬಿಡಿ ಸರ್. ಅಲ್ಲಲ್ಲ ಅಲ್ಲಲ್ಲ, ಏನ್ ಗೊತ್ತಾ, ಗಾಳಿಲಿ ಗುಂಡೊಡಿಯೋದ್ಕಿಂತ
ಪತ್ರಕರ್ತರು ಅಂದ್ರೆ ಎಲ್ಲಾ
ಇವತ್ತು
ಪತ್ರಕರ್ತರು
ಪತ್ರಕರ್ತರು
ಇವತ್ತು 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 ನಾವು ಬಂದಿರೋದು EO ಮತ್ತು CS.
ಅನ್ನೋದ್ಕಿಂತ ಹೇಳ್ಬಿಡಿ ಯಾರು ಪತ್ರಕರ್ತರು ಅಂತ. ಅಲ್ಲ ಹೌದು ಸರ್, ಅಲ್ಲೇ ಒಂದು
ಬಂದ್ರ, ಬಟ್ ಏಕಾಏಕಿ ಪತ್ರಕರ್ತರ ಹೆಸರು ಹೇಳಿದ್ರ, ಯಾವ ಪತ್ರಕರ್ತರು ಅಂತ
ನೇರವಾಗಿ ಮಾತಾಡ್ತಾ ಜಗದೀಶ್ ಚಂದ್ರ ಅವರು ಗಾಳಿಲಿ ಗುಂಡಾರ್ಸಿದ್ರ?
ಗಾಳಿ ಗುಂಡಾಡ್ಸಂತ ಅವಶ್ಯಕತೆ ಏನಿಲ್ಲ.
ಹೇಳಬೇಕಲ್ವಾ?
ಹೇಳ್ಬಿಡಿ ಸರ್, ಯಾರಂತ ಹೇಳ್ಬಿಡಿ, ಯಾರು
ಮುಂದಿನಗಳಲ್ಲಿ
ಯಾಕೆಂದ್ರೆ
ಪತ್ರಕರ್ತರು ಹೇಳ್ಬಿಡಿ ಸರ್.
ಹೇಳ್ತೀನಿ,
ಪತ್ರಕರ್ತರನ್ನ ಎಲ್ಲೋ ಒಂದ್ ಕಡೆ ಗೊಂದಲ ಮಾಡೋದು
ಈಗ
ಸಮಾಧಾನ
ಬೇಡ.
ಅಲ್ಲಲ್ಲ ಹೇಳ್ಬಿಡಿ ಸರ್, ಪತ್ರಕರ್ತರು ಯಾರು ಅಂತ ಹೇಳ್ಬಿಡಿ.
ಸಮಾಧಾನ ಸಮಾಧಾನ ಸಮಾಧಾನ
ಹೇಳ್ಬೇಕಲ್ವಾ?
ಅಲ್ಲ ಹೇಳ್ಬಿಡಿ ಸರ್, ಕೊಟ್ಬಿಡಿ ಕೊಟ್ಬಿಡಿ.
ನಾನು ಕೊಡ್ತೀನಿ. ನಾನು ಸಮಾಧಾನ.
ಈಗ ಸುಮ್ನೆ ಇಲ್ಲದೆ ಯಾರಿಗೋ ಒಬ್ರಿಗೆ ಆರೋಪ ಮಾಡಿದ್ರೆ ಇಡೀ ಪತ್ರಕರ್ತರಿಗೆ ಅವಮಾನ ಮಾಡ್ದಂಗೆ.
ನಾನು ಒಂದು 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 ಒಂದಂತಗೂ ಹೇಳ್ತಾ ಇದ್ದೀನಿ, ನಾನು ಪ್ರಾಮಾಣಿಕತೆಯಿಂದ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, ಯಾರು ಅಂತ ಹೇಳ್ಬಿಟ್ರೆ ಅವ್ರು ಮಾತ್ರ ಬಿಂಬಿಸ್ಕೊಳ್ತಾರೆ ಅಂತ.
ಅವ್ರು ಯಾರು ಏನು ಎತ್ತ ಅಂತ ನಿಮಗೂ ಕೂಡ ಗೊತ್ತು, ನನಗೂ ಗೊತ್ತು.
ಅದು ಹೇಳ್ಬಿಡಿ ಸರ್, ಹೇಳ್ಬಿಡಿ ಸರ್, ಹೇಳ್ಬಿಡಿ ಸರ್.
ಒಂದು ಸಮಯ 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 ಸಂದರ್ಭ ಬರಲಿ, ಸಮಯ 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 ಸಂದರ್ಭ ಬರಲಿ.
ನೀವು ಸರ್ ಸಮಯ ಸಂದರ್ಭ ಕಾಯ್ಬಾರ್ದು ಸರ್, ಹೇಳ್ಬಿಡ್ಬೇಕು ಸರ್, ಹೇಳ್ಬಿಡಿ ಸರ್. ಇಂಥವ್ರು ಅಂತ ಹೇಳ್ಬಿಡಿ. ಅಲ್ಲ ಇಂಥವ್ರು ಹೇಳ್ಬಿಡಿ, ಇಂಥವ್ರು ಸಾಕ್ಷಿ ಇದೆ ನನ್ನ ಹತ್ರ ಅಂತ ಹೇಳ್ಬಿಡಿ.
ಹೇಳ್ತೀನಿ.
ಅಲ್ಲ ಹೇಳ್ಬಿಡಿ ಸರ್.
ಈಗ ಅವರು
ಸರ್, ಈಗ ನೀವು ಬಂದಿದ್ದು ಪ್ರತಿಭಟನೆ ಮಾಡೋದಕ್ಕೆ, ಈ ಪತ್ರಕರ್ತರು ಪ್ರಶ್ನೆನೇ ಇರಲಿಲ್ಲ.
ಅಲ್ಲಲ್ಲ ಏನ್ ಗೊತ್ತಾ ಸರ್, ಇದು
ಈ ಸಂಬಂಧದಲ್ಲಿ ಹೇಳಿದೀರಾ ಅಂದ್ರೆ ಮಾಹಿತಿ ಇರುತ್ತೆ, ಹೇಳಿ, ದಯವಿಟ್ಟು ಹೇಳಿ.
PDOಗಳು ಒಂದ್ ನಿಮಿಷ PDOಗಳು RTL ಹಾಕಿ ಪತ್ರಕರ್ತರು ಕೆಲವು ಪತ್ರಿಕೆ ಹೆಸರು ಹೇಳ್ಕೊಂಡು ಏನೇನು ಅವ್ಯವಹಾರ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತು. ಈಗ ನಮ್ಮನ್ನ ಒಂದ್ ನಿಮಿಷ ರಪ್ಪ,
ಸರ್ ಈಗ
ಸರ್, ಅದನ್ನೇ ಬಹಿರಂಗ ಪಡಿಸ್ಬಿಡಿ.
ಒಂದು ಪ್ರಶ್ನೆ. ಈಗ ಅವ್ರು ಅವನು ಯಾರೋ ಅವನು ಕಬ್ಬು ಬೆಳೆಗಾರದ ಅಧ್ಯಕ್ಷ ಅವ್ರು ಯಾರಪ್ಪ ಅವರು, ಶಾಂತಕುಮಾರು, ಬರ್ಗೂರ್ ಶಾಂತಕುಮಾರು ಅವರು ಅವ್ರು ಸಂಬಂಧಪಟ್ಟವ್ರು ಒಂದು 8 ಜನ ಪತ್ರಿಕೆ ಇಟ್ಕೊಂಡವ್ರೆ. ಏನಪ್ಪ, ಒಂದು 8 ಜನ ಪತ್ರಿಕೆ ಇಟ್ಕೊಂಡವ್ರೆ. ಆ ಒಂದೇ ಒಂದು ಕುಂಟೆ ಜಾಗನೂ ಇಲ್ಲ, ನಮ್ಮಲ್ಲಿ ಯಾವನೂ ಕಬ್ಬೆಳೆನೂ ಇಲ್ಲ. ಇಲ್ಲಿ KRD ಇದೆ, ಅದ್ರ ಹೆಸರು ಹೇಳ್ಕೊಂಡು ಇವ್ರು ಪತ್ರಿಕೆ ಹೆಸರು ಹೇಳ್ಕೊಂಡು ಅವ್ರ ಹೆಸರು ಮಾಡ್ಕೊಂಡು ಇಲ್ಲೇನೋ ಆಯ್ತದೆ, ಅನುಕೂಲ ಆಯ್ತದೆ ಅಂತೇಳಿ ಹೋರಾಟ ಅಂಥವ್ರು ನೂರಾರು ಜನ ಅವ್ರೆ, ಒಬ್ಬರಲ್ಲ ಅವನೊಬ್ಬಲ್ಲ ಅಂಥವ್ರು ನೂರಾರು ಜನ ಅವರೇ. ಮುಂದಿನ ಅದನ್ನು ಕೂಡ ಹೇಳ್ತೀನಿ, ಪಡಿಸ್ತೀನಿ. ಅವ್ರು ಯಾರು JDS ಮುಖಂಡರಾಗಲಿ BJP ಮುಖಂಡರಾಗಲಿ ಆ ಥರ ಹಲ್ಲೆ ಮಾಡ್ತಕ್ಕಂಥದ್ದು ಖಂಡನೀಯ. ಅಧಿಕಾರಿಗಳ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಹಲ್ಲೆ ಮಾಡೋದು ನಾವು ಒಪ್ಪಲ್ಲ. ನಾನು ಕೂಡ PDOಗೆ ಹೋಗಿ ನೋಡ್ಕೊಂಬಂದಿದ್ದೀನಿ, ಆತ್ಮಸ್ಥೈರ್ಯ ತುಂಬಿದ್ದೀನಿ. ಅವರು JDSನವರಾಗಲಿ BJPಯವರಾಗಲಿ ನಾವು ಡಿಪಾರ್ಟ್ಮೆಂಟ್ನವ್ರು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರು ಯಾರೇ ಆಗಲಿ ಅರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ನಾನು ಹೇಳಿದ್ದೀನಿ. ಅವ್ರು ಯಾರೋ ಎಷ್ಟೇ ಪ್ರಚಾರ ಮಾಡೋರು ಕೂಡ ನಮಗೂ ಹೇಳಿದ್ರು ಏನೋ ಮಾತಾಡಿ ಅಂತೇಳಿ, ಬಟ್ ನಾನು ಅಂಥವಕ್ಕೆಲ್ಲ ಸಪೋರ್ಟ್ ಕೊಡಲ್ಲ. PDO ಅಲ್ಲೇ ಮಾಡಿರ್ತಕ್ಕಂಥ ಖಂಡನೀಯ. ಅದೇನೇ ಆಗಿರಲಿ, ಅವ್ರು JDSನಾಗಲಿ BJPಯವರಾಗಲಿ ಬಂದು ಕೂತ್ಕೊಂಡು ಮಾತಾಡಬೇಕಾಯ್ತು. ಬಟ್ ಅವರು ಏಕೈಕ ಅವ್ರ ಮೇಲೆ ಕೈ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅವ್ರ ಮೇಲೆ ಕಾನೂನು ರೀತಿ ಏನು ಕ್ರಮ ತಗೊಂಡ್ರು ಕೂಡ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇನ್ನ ಕೂಡ ಇವ್ರೇನಾದ್ರು ಕೂಡ ಅರ್ತ್ಕೊಂಡಿಲ್ಲ ಅಂದ್ರೆ, CS ಮತ್ತು ಇವು ಅರ್ತ್ಕೊಂಡಿಲ್ಲ, PDOಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ, ಇವ್ರು ಏನಿವತ್ತು ಎಮ್ಮೆ ಮೇಕೆ ಕುರಿ ಮೇಕೆ ಮರಿಗಳು ತಂದು ಹೋರಾಟ ಮಾಡಬೇಕು ಅಂತಿದ್ದು ಅವನ್ನೆಲ್ಲ ತಮ್ಮ ತಾಲೂಕ್ ಪಂಚಾಯತಿ ಮುಂದೆ ಹರಾಜಾಗ್ತೀವಿ.